ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸನು ಶುಕನಿಗೆ ಜ್ಞಾನ ಸಾಧನ ಸಾಮಗ್ರಿಗಳನ್ನು ತಿಳಿಸಿದುದು ಎಂಬ 257ನೆಯ ಅಧ್ಯಾಯಕ್ಕೆ ಸ್ವಾಗತ. ವ್ಯಾಸರು ತಮ್ಮ ಪುತ್ರನಾದ ಶುಕನನ್ನು ಕುರಿತು ಹೇಳುತ್ತಿರುವರು, ಕುಮಾರ, ಸುಗಂಧವನ್ನಾಗಲಿ ರಸಗಳನ್ನಾಗಲಿ ಇತರ ಸುಖವನ್ನಾಗಲಿ ಅಪೇಕ್ಷಿಸಬಾರದು. ಅವುಗಳನ್ನೆಲ್ಲ ದೂರೀಕರಿಸಬೇಕು. ಮಾನ, ಕೀರ್ತಿ, ಔದಾರ್ಯದಿಂದ ಉಂಟಾಗುವ ಯಶಸ್ಸು ಇವುಗಳಿಗೂ ಆಸೆ ಪಡಬಾರದು. ವಿದ್ವಾಂಸನಾದ ಬ್ರಾಹ್ಮಣನಿಗೆ ಇವೇ ಲಕ್ಷಣಗಳು. ಬ್ರಹ್ಮಚರ್ಯದಲ್ಲಿ ಗುರು ಶುಶ್ರೂಷೆ ಮಾಡುತ್ತಾ ಋಕ್ಕು ಮೊದಲಾದ ಸಮಸ್ತ ವೇದಗಳನ್ನು ಅಧ್ಯಯನ ಮಾಡಬೇಕು. ಹೀಗೆ ಅಧ್ಯಯನ ಮಾಡಿ ವೇದ ವೇದಾಂಗ ಪಾರಂಗತನಾಗಿ ಎಲ್ಲ ಪ್ರಾಣಿಗಳಿಗೂ ಬಂಧುವಿನಂತಿದ್ದು ಎಲ್ಲವನ್ನೂ ತಿಳಿದವನಾಗಿ ಕಾಮರಹಿತನಾಗಿರುವವನು ಎಂದಿಗೂ ಮೃತ್ಯುವಶನಲ್ಲವೆಂದು ತಿಳಿ. ಈ ಗುಣಗಳಿಲ್ಲದವನು ಬ್ರಾಹ್ಮಣನೆನಿಸಲಾರನು. ಮೇಲಿನ ನಡವಳಿಕೆಗಳೇ ನಿಜವಾದ ಬ್ರಾಹ್ಮಣನ ಲಕ್ಷಣಗಳು. ಹೀಗಿಲ್ಲದೆ ಹಲವು ಬಗೆಯ ಇಷ್ಟಿಗಳನ್ನು ಭೂರಿ ದಕ್ಷಿಣಗಳೊಡನೆ ಕ್ರತುಗಳನ್ನು ಮಾಡಿದರೂ ಕಾಮವನ್ನು ಬಿಡದೆ ಕರುಣೆಯೂ ಇಲ್ಲದವನು ಬ್ರಾಹ್ಮಣ್ಯಕ್ಕೆ ಸಲ್ಲಲಾರನು. ನಿಜವಾದ ಬ್ರಾಹ್ಮಣನು ಇತರ ಭೂತಗಳಿಗೆ ತಾನು ಭಯಪಡದೆಯೂ ಇತರ ಭೂತಗಳಿಗೆ ತನ್ನಿಂದ ಭಯವಿಲ್ಲದಂತೆಯೂ ವರ್ತಿಸಬೇಕು. ಯಾವುದರಲ್ಲಿಯೂ ಇಚ್ಛಾ ದ್ವೇಷಗಳನ್ನು ಇಡಬಾರದು. ಆಗಲೇ ಅವನು ಬ್ರಹ್ಮಪ್ರಾಪ್ತಿಗೆ ಅರ್ಹನಾದ ಬ್ರಾಹ್ಮಣನೆನಿಸುವನು. ಮನೋವಾಕ್ಕಾಯಗಳಿಂದಲೂ ಯಾವ ಭೂತಗಳಿಗೂ ಹಿಂಸೆಯನ್ನು ಮಾಡಬಾರದು. ಅಂತಹವನೇ ಬ್ರಹ್ಮವನ್ನು ಹೊಂದುವನು. ಈ ಲೋಕವೆಂಬುದು ಕಾಮದಿಂದ ಉಂಟಾದ ಬಂಧನವೇ ಹೊರತು ಬೇರೆಯಲ್ಲ. ಈ ಬಂಧವನ್ನು ಬಿಡಿಸಿಕೊಂಡವನೇ ಬ್ರಹ್ಮತ್ವಕ್ಕೆ ಪಾತ್ರನಾಗುವನು. ಮೇಘದ ಮರೆಯಿಂದ ಚಂದ್ರನು ಹೊರಗೆ ಬಂದು ಪ್ರಕಾಶಿಸುವಂತೆ ಕಾಮದ ಕಟ್ಟಿನಿಂದ ಬಿಡಲ್ಪಟ್ಟ ಧೀರನು ರಜೋಗುಣ ಸಂಬಂಧವಿಲ್ಲದೆ ತನ್ನ ಕಾಲವನ್ನು ಎದುರು ನೋಡುತ್ತಿರುವನು. ತನಗೆ ತಾನೇ ಪರಿಪೂರ್ಣನಾಗಿಯೂ ಅಚಲವಾಗಿಯೂ ಇರುವ ಮಹಾಸಮುದ್ರದಲ್ಲಿ ಎಲ್ಲ ಪ್ರವಾಹಗಳು ಬಂದು ಸೇರಿದರೂ ಆ ಸಮುದ್ರವನ್ನು ಕದಲಿಸಲಾರದಂತೆ ಯಾವನಲ್ಲಿ ಕಾಮಗಳು ಒಳಹೊಕ್ಕರೂ ಅವನನ್ನು ಕಲಗಿಸಲಾರವೋ ಅಂತಹ ಶಾಂತನು ಕಾಮಗಳಿಗೆ ವಶನಾಗುವುದಿಲ್ಲ. ಅಂತಹವನಿಗೆ ತನ್ನ ಸಮಸ್ತ ಕಾಮಗಳು ಒಡಗೂಡಿದಂತೆಯೇ ಇರುವುದರಿಂದ ಅವನು ಅಸಾಧಾರಣ ಸುಖವನ್ನು ಹೊಂದುವನು. ಬರೀ ಕಾಮವನ್ನೇ ಬಯಸತಕ್ಕವನ ಸ್ಥಿತಿಯಾದರೂ ಹಾಗಲ್ಲ. ಅವನು ತಾನು ಕಾಮಿಸಿದ ಸ್ವರ್ಗವನ್ನೇ ಹೊಂದಿದರೂ ತಿರುಗಿ ಅಧೋಗತಿಗೆ ಬರತಕ್ಕವನೇ. ವೇದದ ಮುಖ್ಯ ರಹಸ್ಯವು ಸತ್ಯವು, ಸತ್ಯದ ರಹಸ್ಯವು ಧರ್ಮವು, ಧರ್ಮದ ರಹಸ್ಯವು ದಾನವು, ದಾನದ ರಹಸ್ಯವು ತಪಸ್ಸು, ತಪಸ್ಸಿನ ರಹಸ್ಯವು ಸನ್ಯಾಸವು, ಸನ್ಯಾಸದ ರಹಸ್ಯವು ಸುಖವು, ಸುಖದ ರಹಸ್ಯವು ಸ್ವರ್ಗವು, ಸ್ವರ್ಗದ ರಹಸ್ಯವು ಶಮವು.
ಆದುದರಿಂದ ಕುಮಾರ, ನೀನು ನಿತ್ಯ ಸಂತೋಷವನ್ನು ಪಡೆಯಬೇಕಾದರೆ ಪ್ರಸನ್ನ ಬುದ್ಧಿಯಿಂದ ಆ ಶಮವನ್ನೇ ಆಶ್ರಯಿಸಬೇಕು. ಅದೇ ಮುಕ್ತಿಗೆ ಸಾಧಕವಾಗಿದೆ. ಅದು ಎಲ್ಲಕ್ಕಿಂತಲೂ ಉತ್ತಮವಾದುದು. ಅದು ದುಃಖವನ್ನು, ಸಂದೇಹವನ್ನು, ತೃಷ್ಣೆಯನ್ನು ನೀಗಿಸುವುದು. ದುಃಖವಿಲ್ಲದಿರುವುದು, ಮಮತೆ ಇಲ್ಲದಿರುವುದು, ಮನಃಶಾಂತಿ, ಸಂತುಷ್ಟಿ, ಆತ್ಮಜ್ಞಾನ ಮತ್ತು ಶೌಚ, ಈ ಆರು ಲಕ್ಷಣಗಳುಳ್ಳವನೇ ಪೂರ್ಣನೆನಿಸುವನು. ಅವನು ತನ್ನ ಜ್ಞಾನದಿಂದಲೇ ತಾನು ತೃಪ್ತನೆನಿಸುವನು. ಸತ್ವಗುಣವುಳ್ಳ ಈ ಆರು ಲಕ್ಷಣಗಳಿಂದಲೂ ಶ್ರವಣ, ಮನನ, ನಿಧಿಧ್ಯಾಸನಗಳೆಂಬ ಈ ಮೂರರಿಂದಲೂ ಪರಮಾತ್ಮ ಜ್ಞಾನವನ್ನು ಹಿರಿಯರಿಂದ ಸಂಪಾದಿಸಿ ಅದನ್ನು ತಿಳಿಯಬಲ್ಲವರು ಇಲ್ಲಿಯೇ ಅಮೃತತ್ವವನ್ನು ಹೊಂದುವರು. ಜನನ ಮರಣಗಳಿಲ್ಲದೆ ಸ್ವಭಾವ ಸಿದ್ಧವಾಗಿ ವಿಕಾರರಹಿತರಾಗಿ ಸ್ವತಃ ಶುದ್ಧನಾಗಿ ದೇಹದೊಳಗೆ ಸೇರಿರುವ ಆತ್ಮವನ್ನು ತನ್ನ ಪ್ರಜ್ಞಾಬಲದಿಂದ ತಿಳಿದವನು ಅವ್ಯಯವಾದ ಸುಖವನ್ನು ಹೊಂದುವನು. ಪ್ರಾಜ್ಞನಾದವನು, ತನ್ನ ಮನಸ್ಸನ್ನು ಸ್ವಾಧೀನಗೊಳಿಸಿದವನು ಎಂತಹ ಸಂತೋಷವನ್ನು ಹೊಂದುವನೋ ಅಂತಹ ಸಂತುಷ್ಟಿಯು ಬೇರೆ ವಿಧದಿಂದ ಲಭಿಸಲಾರದು. ಯಾವ ಬ್ರಹ್ಮ ಜ್ಞಾನದಿಂದ ಊಟ ಮಾಡದವನೂ ತೃಪ್ತಿ ಹೊಂದುವನೋ, ದ್ರವ್ಯವಿಲ್ಲದವನೂ ಪೂರ್ಣನೆನಿಸುವನೋ, ಕೃಶನಾದವನು ಬಲಾಢ್ಯನೆನಿಸುವನೋ ಅಂತಹ ಜ್ಞಾನವನ್ನು ಪಡೆದವನೇ ವೇದಜ್ಞನು. ಯಾವ ಶಿಷ್ಯನು ತನ್ನ ಇಂದ್ರಿಯ ವ್ಯಾಪಾರಗಳನ್ನು ತಡೆದು ನಿಸ್ಸಂಗನಾಗಿ ಬ್ರಹ್ಮ ಧ್ಯಾನದಲ್ಲಿ ಇರುವನೋ ಅವನು ಆತ್ಮಾರಾಮನೆನಿಸುವನು. ಪರತತ್ವದಲ್ಲಿ ಸಮಾಧಿಯುಳ್ಳವನಾಗಿ ನಿಷ್ಕಾಮನಾಗಿರುವವನನ್ನು ಶುಕ್ಲಪಕ್ಷದ ಚಂದ್ರನಂತೆ ಮೇಲೆ ಮೇಲೆ ವೃದ್ಧಿ ಹೊಂದುವ ಸುಖವು ತಾನಾಗಿ ಬಂದು ಸೇರುವುದು. ಸ್ಥೂಲ ಸೂಕ್ಷ್ಮ ಭೂತಗಳನ್ನೆಲ್ಲ ಅತಿಕ್ರಮಿಸಿ ಮೂರು ಗುಣಗಳನ್ನು ನೀಗಿದ ಯೋಗಿಗೆ ಸೂರ್ಯನ ಮುಂದೆ ಅಂಧಕಾರವು ಹೇಗೋ ಹಾಗೆ ದುಃಖವೆಂಬುದು ತಾನಾಗಿ ಬಿಟ್ಟು ಹೋಗುವುದು. ಕರ್ಮಗಳನ್ನು ಗುಣಗಳನ್ನು ನೀಗಿ ವಿಷಯಾಸಕ್ತನಲ್ಲದ ಬ್ರಾಹ್ಮಣನನ್ನು ಜರಾ ಮರಣಗಳು ಪೀಡಿಸಲಾರವು. ಇಂತಹ ಯೋಗಿಯು ಎಲ್ಲ ಬಂಧನಗಳಿಂದ ಮುಕ್ತನಾಗಿ ರಾಗದ್ವೇಷಗಳಲ್ಲಿ ಸಮಬುದ್ಧಿಯುಳ್ಳವನಾಗಿದ್ದರೆ ಈ ಶರೀರದಲ್ಲಿ ಇರುವಾಗಲೇ ಅವನು ಇಂದ್ರಿಯಗಳನ್ನು ಇಂದ್ರಿಯಾರ್ಥಗಳನ್ನು ಮೀರಿದವನಾಗುವನು. ಕಾರ್ಯರೂಪವಾದ ಪ್ರಕೃತಿಯನ್ನು ನೀಗಿ ಪರತತ್ವವನ್ನು ಹೊಂದಿದ ಯೋಗಿಗೆ ಪುನರಾವೃತ್ತಿ ಇರುವುದಿಲ್ಲ. ಇದು 257ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.